ಹಾಯ್ ಮೇಡಮ್, ತೋರಿಸಂತಿ.
Hi friends.
ಈ ಕಾಳು ತಗೊಳ್ರಿ. ಮೂರು ಮಂದಿ ಭಟ್ರ ತಲೆ ಮೇಲೆ ಕೂತಲ್ಲಿ ಹಾಕಿ ದೂರಿಂದ. ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣಹಿತಾಯ ಚ ಜಗದ್ಹಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಗಂಧಾದಿ ಸಕಲಾರಾಧನೆ ಸ್ವರ್ಗದಮಸ್ತ ಪೂಜಾ ಸಾಂಗದ ಫಲಸಿದ್ಧಿರಸ್ತು.
ಹಲೋ ಸ್ನೇಹಿತರೆ, ಹುಬ್ಳಿ ಮನೆಯಲ್ಲಿ ಮತ್ತೊಂದು ಹೊಸ ಲಾಗ್ನ ತೊಗೊಂಡು ಬಂದೀನಿ. ಸೊ ಲಾಗ್ನ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲ್ನ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್.
ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತ ಆರಾಮಾಗಿದ್ದೆ ನೋಡ್ರಿ ಸ್ನೇಹಿತರೆ. ತಾವು ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಬೆಳಗಿನ ಒಂದು 7:45 ರೆಡಿಯಾಗೇನಿ. ತನು ಪುಟಾಣಿ ನನ್ನ ಮುಂದೆ ಮುಂದೆ ಹೊಂಟಾಳು. ಆಕಿ ನಾನು ಈ ಮನೆಯಿಂದ ರೆಡಿಯಾಗಿ ಹೊಂಟೇವಿ. ಹುಬ್ಳಿಗೆ ಹೋಗಬೇಕು ಚಿಕ್ಕಮ್ಮರ ಮನೆಗೆ. ಅಪ್ಪ, ಅವ್ವ, ನಾನು, ದೊಡ್ಡ ತಮ್ಮ, ತನು ಹೋಗ್ತಾಯಿದ್ದೀವಿ. ಮಾಮಾರು ಆಲ್ರೆಡಿ ಹೋಗ್ಯಾರು. ಏನು ವಿಶೇಷ ಐತೆ ಅನ್ನೋದನ್ನ ನಿಮ್ಗೆ ಹೋಗ್ತಾ ಹೇಳ್ತೀನಿ. ಬರ್ರಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಚಿಕ್ಕಮ್ಮವ್ರ ಮನೆಗೆ. ಹೋಗ್ಬರೋಣ ಬರ್ರಿ. ಹಾಯ್ ಮೇಡಮ್, ತೋರಿಸಂತಿ.
Hi friends. Hi friends. I am going to Hubli.
ಸ್ನೇಹಿತರೆ, ನಿನ್ನೆಯ ಬ್ಲಾಗ್ ನೋಡಿದ್ರೆ ನಿಮಗೆ ಹೇಳಿದ್ದೆ ನಾನು, ನಾಳೆ ದಿವಸ ಚಿಕ್ಕಮ್ಮ ಅವ್ರ ಮನೆಯಲ್ಲಿ ಅಥವಾ ಹುಬ್ಳಿ ಕಾಕರ ಮನೆಯಲ್ಲಿ ಒಂದು ಕಾರ್ಯಕ್ರಮ ಐತಿ. ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆದ ಕಾರ್ಯಕ್ರಮ. ಅದಕ್ಕೋಸ್ಕರ ಶಾಪಿಂಗ್ ಕೂಡ ಮಾಡಿದ್ವಿ ನಾವು. ನಾಳೆ ನಾನು ಕೂಡ ಹುಬ್ಳಿಗೆ ಹೋಗ್ಬೇಕು ಅಂತ ಹೇಳಿದ್ದೆ. ಹೌದು ಸ್ನೇಹಿತರೆ, ಈಗ ಎಲ್ಲರೂ ಸೇರಿ ನಾವು ಹುಬ್ಳಿಗೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಈಗ ಫ್ಯೂಯಲ್ ಎಲ್ಲ ಹಾಕಿಸ್ಕೊಂಡು ಗ್ಲಾಸ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಇದು ಫ್ರೀ ಅಂತ ಇರ್ತದಂತ, ಹೀಗಾಗಿ ಮಾಡೇ ಮಾಡ್ತಾರೆ ಅಂತ ಹೇಳಿ ಹೇಳ್ತಾ ಇದ್ದ ತಮ್ಮ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಸ್ಕೊಂಡು ನಾವೀಗ ಹೊರಡ್ತಾ ಇದ್ವಿ. ಮತ್ತು ನಿಮ್ಗೆ ಅಲ್ಲಿಗೆ ಹೋದ ನಂತರ ಗೊತ್ತಾಗುತ್ತೆ ಏನು ಎತ್ತ ಯಾವ ಕಾರ್ಯಕ್ರಮ ಅಂತ ಹೇಳಿಬಿಟ್ಟು. ಆದರೆ ಇದನ್ನು ಮಾಡಿಸ್ಲೇಬೇಕಾಗಿತ್ತು ಈ ಒಂದು ಕಾರ್ಯಕ್ರಮನ. ತುಂಬಾ ಇಂಪಾರ್ಟೆಂಟ್ ಆದ ಒಂದು ಕಾರ್ಯಕ್ರಮ ಇದು, ಹೀಗಾಗಿ ಮಾಡಿಸ್ತಾ ಇದ್ದಾರೆ ನೋಡ್ರಿ.
ಎಲ್ಲಿ ಬಂದೀವಿ ತನು? ನಮ್ಮ ಕಾಕನ ಮನೆಗೆ ಬಂದ್ವಿ, ಹುಬ್ಳಿ ಕಾಕನ ಮನೆಗೆ ಬಂದ್ವಿ. ಬರ್ರಿ ಹೋಗೋಣ ಒಳಗೆ. ನಡ್ರಿ.
ನಿನ್ನೆ ಹಾಕೊಂಡಾಳೆ ಯವ್ವ. ಹ್ಞೂ.
ಏನ್
ಚಾಕ್ಲೇಟ್.
ಕಟ್ಟಿಗೆ ಹಿಡ್ಕೋಪ. ಅಲ್ಲೇ ಸೈಡಿಗೆ ಗೋಡೆಗೆ ಹಚ್ಚಿ ಟೇಬಲ್ ಮ್ಯಾಗ ಎತ್ತ ಬರ್ತೈತಿಲ್ಲ, ಮತ್ತೆ ಎತ್ತದ.
ಸ್ನೇಹಿತರೆ ನೋಡ್ರಿ, ಬಂದ್ವಿ. ಅವರು ಕೂಡ ಎಲ್ಲ ಫ್ರೆಶ್ ಅಪ್ ಆಗಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾಷ್ಟ ಮಾಡಿ ಕೂತಿದ್ರು. ನಾವು ಆನ್ the way ನಾಷ್ಟ ಮಾಡ್ತಾಯಿದ್ವಿ. ಚಿಕ್ಕಮ್ಮ ಕಾಲ್ ಮಾಡಿದ್ಲು, ನಾಷ್ಟ ಇಲ್ಲೇ ಮಾಡ್ತಾಯಿದ್ದೀನಿ ಬರ್ರಿ ಅಂತ. ಮತ್ತು ಹೇಳಿದ್ವಿ ನಾವು, ಇಲ್ಲ ಚಿಕ್ಕಮ್ಮ ಹೊರಗಡೆನೇ ಮಾಡ್ತಾಯಿದ್ದೀವಿ, ನಿಮಗಷ್ಟ ಮಾಡಿಕೊಡ್ರಿ ಅಂತ. ಸೊ ಬಂದಿಂದನು ಬೈಸ್ಕೊಂಡ್ವಿ ಚಿಕ್ಕಮ್ಮ ಕಡೆ. ಮನೆಗೆ ಬರಾಕತ್ತಿದ್ರಿ, ಹೊರಗೆ ಹೋಟೆಲ್ನಾಗ ಯಾಕೆ ನಾಷ್ಟ ಮಾಡ್ಕೊಂಡು ಬಂದ್ರಿ, ಇಲ್ಲಿ ಮಾಡ್ತಿದ್ದೆ ನಾನು ಅಂಥೇಳಿ. ಇಲ್ಲ ಅದು ಕಾರ್ಯಕ್ರಮ ಒಂದಿತ್ತಲ್ಲ ಮನೆಯೊಳಗೆ, ಸೊ ಮತ್ತೆ ಎಲ್ಲಿ ಗದ್ದಲ ಅದರೊಳಗೆ ಮತ್ತು ನಾಷ್ಟದೆಲ್ಲ ಎಲ್ಲೇ ಆಕೆಗೆ ತೊಂದರೆ ಆಗ್ತೈತಂತ ನಾವು ನಾಷ್ಟ ಮಾಡ್ಕೊಂಡು ಬಂದ್ವಿ. ಬಟ್ ಅದೇ ಬೈತಾ ಇದ್ಲು, ನಿಮಗಿಲ್ಲ ಅಂದ್ರೆ ನಮಗಾರ ಮಾಡಬೇಕಲ್ಲ, ನಾ ಮಾಡೋದ್ರಾಗ ಜಾಸ್ತಿ ಮಾಡ್ತಿದ್ದೆ, ಎಲ್ಲರೂ ಮಾಡ್ತಿದ್ವಲ್ಲ ಇಲ್ಲೇ ಅಂಥೇಳಿ. ಸೊ ಅದಾದ ನಂತರ ನೋಡಿರಿ, ಹೂವು ಎಷ್ಟೊಂದು ಚೆನ್ನಾಗಿದ್ದು ಮಾಲೆ. ನೋಡಿರಿ ನಮ್ಮ ಕಾಕಾರ ಈಗ ಬಂದ್ರೇನೋ ಅನ್ನೋ ರೀತಿಯಲ್ಲಿ ನಗ್ತಾ ಇದ್ದಾರೆ. ಏನಪ್ಪ ಒಂಥರ ಏನೋ ಒಂಥರ ಸಂಕಟ ಆದಂಗೆ ಆಗ್ತೈತೆ ಆ ಫೋಟೋ ನೋಡಿದ್ಲೆ ಅಂದ್ರೆ. ಬಟ್ ಮಾಲೆ ಭಾಳ ಚೆನ್ನಾಗಾಗಿದ್ವು, ಅದನ್ನ ನಾವು ಮಾತಾಡ್ತಾ ಇದ್ವಿ. ಸೊ ಏನಪ್ಪ ಮನೆಯೊಳಗೆ ಏನೈತಿ ಕಾರ್ಯಕ್ರಮ ಅಂತಂದ್ರೆ, ವಿನಾಯಕ ಶಾಂತಿ ಹೋಮ ಐತೆ ನೋಡ್ರಿ ಇವತ್ತು. ಅಂದ್ರೆ ಮನೆ ತೀರ್ಕೊಂಡಾದ ನಂತರ ಒಂದು ವರ್ಷದ ಮಟ್ಟ ಒಂಥರ ಮೈಲ್ಗೆ ಅಂತ ಇರ್ತೈತಂತ, ಯಾವುದೇ ಕಾರ್ಯ ನ್ಯಾರೇ ಶುಭ ಕಾರ್ಯ ಮಾಡೋಕೆ ಬರೋದಿಲ್ಲ ಒಂದು ವರ್ಷದವರೆಗೆ. ಬಟ್ ಅನಿವಾರ್ಯವಾಗಿ ಈಗ ಗೃಹ ಪ್ರವೇಶ ಮಾಡಲೇಬೇಕಾಗೈತಿ. ಅದಕ್ಕೋಸ್ಕರ ವಿನಾಯಕ ಶಾಂತಿ ಹೋಮನ ಮಾಡಿಸಿದ್ರೆ ನಮ್ಗೆ ಮತ್ತೊಂದು ಬೇರೆ ಒಂದು ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಬರ್ತೈತಿ ಅಂತ ಹೇಳಿಬಿಟ್ರು, ಹೇಳಿದರು ಭಟ್ರು ಕೇಳಿದಾಗ. ಸೊ ಅದನ್ನು ನಾವಿವತ್ತು ಇಟ್ಕೊಂಡಿದ್ದೀವಿ ನೋಡ್ರಿ, ವಿನಾಯಕ ಶಾಂತಿ ಹೋಮ. ಭಟ್ರು ಬಂದ್ರೆ ನೋಡ್ತಾ ಇರ್ಬೋದು, ಅವ್ರಿಗೆಲ್ಲ ಕಾಲಿಗೆಲ್ಲ ನೀರು ಕೊಟ್ಟು ಅವ್ರನ್ನ ಒಳಗೆ ಬರ್ಮಾಡ್ಕೊಂಡ್ರು. ಇನ್ನು ನಂತರ ಏನೈತಲ್ಲ ಪೂಜಾ ತಯಾರಿ ಮಾಡಿಕೊಂಡು ಪೂಜೆ ಎಲ್ಲ ಸ್ಟಾರ್ಟ್ ಆಗ್ತೈತಿ. ಈ ಒಂದು ವಿನಾಯಕ ಶಾಂತಿ ಹೋಮಕ್ಕೆ ಏನೈತಿ, ಯಾರು ಅಗ್ನಿಸ್ಪರ್ಶ ಮಾಡಿಸಿರ್ತಾರೆ ತೀರ್ಕೊಂಡವ್ರಿಗೆ ಅವರೇ ಬರಬೇಕಾಗಿರ್ತೈತಂತ. ಸೊ ಕಝನ್ ಬ್ರದರು ಎಲ್ಲ ಒಂದು ಶಾಸ್ತ್ರನ ಕಾಕಾರ್ದೆಲ್ಲ ಮಾಡಿದ್ದು ಕಝನ್ ಬ್ರದರ್, ಯಾಕಂದ್ರೆ ಮನೆಗೆ ಹಿರಿ ಮಗ ಅವನ, ನಮ್ಮ ಮನೆಗೆ ದೊಡ್ಡಪ್ಪನ ಮಗ. ಸೊ ಅವನ ಎಲ್ಲ ಕಾರ್ಯನ ಮಾಡಿಕೊಟ್ಟಿದ್ದ.
ಇವತ್ತಿನ ದಿವಸನೂ ಅವರೇ ಬರಬೇಕಂತ ಈ ಒಂದು ಪೂಜೆ ಕೂಡಲಿಕ್ಕೆ ಅಂದ್ರನ ಶ್ರೇಷ್ಠ ಅಂತ ಹೇಳಿದರು. ಹೀಗಾಗಿ ಅವನು ಕೂಡ ಬರ್ತಾ ಇದ್ದಾನೆ. ಬಟ್ ಇವತ್ತು ನಮ್ಮ ಸಾತ್ವಿಕ್ ಅಂದ್ರೆ ಅವನ ಮಗನ ಬರ್ತ್ಡೇ, ನಿಮ್ಗೆ ಒಂದು ಬ್ಲಾಗಲ್ಲಿ ಹೇಳಿದ್ದೆ ನಾನು. ಜನವರಿ 17th ದಿನ ಪೂಜೆ ನಡೆದಿದ್ದಿದ್ದು. ನಾನು ಲೇಟಾಗಿ ನಿಮ್ಗೆ ಪಬ್ಲಿಷ್ ಮಾಡಾಕತ್ತೀನಿ. ಸೊ ಅವ್ನ ಬರ್ತ್ಡೇ ಆದ್ದರಿಂದ ಸ್ಕೂಲ್ ಒಳಗೆಲ್ಲ ಸ್ವಲ್ಪ ಸೆಲೆಬ್ರೇಷನ್ ಇರ್ತೈತಿ ಮಾರ್ನಿಂಗು. ಸೊ ಅವ್ನು ಕರ್ಕೊಂಡು ಹೋಗಿ ಸ್ಕೂಲಿಗೆ ಕರ್ಕೊಂಡು ಹೋಗಿ ಅಲ್ಲಿ ಸೆಲೆಬ್ರೇಷನ್ ಮುಗಿಸಿದ ತಕ್ಷಣ ಬರ್ತೀನಿ ಅಂತಂದ ನನ್ನ ತಮ್ಮ. ಇನ್ನೇನು ಅವನು ಬರ್ತಾನೆ ನೋಡ್ರಿ. ಸೊ ನಾವೆಲ್ಲ ಪೂಜೆ ತಯಾರಿ ಏನೇನು ಬೇಕನ್ನೋದು ಮೊದಲನೇ ಹೇಳಿಬಿಟ್ಟಿದ್ರು. ಸೊ ನಿನ್ನೆನ ಎಲ್ಲ ಅಲ್ಲೇ ಧಾರವಾಡದಲ್ಲೇನ ಏನೇನು ಬೇಕು ಪೂಜಾಕ್ಕೆ ಫ್ರೆಶ್ ಆಗಿ ಎಲೆಡಿಕೆ, ಹೂವು, ಹಣ್ಣು ಇಂಥದ್ದೆಲ್ಲ ಉಳ್ದಿದ್ದಂತೂ ಮನೆಯೊಳಗೆ ಇದ್ದೇ ಇರ್ತೈತಿ. ಅಂಥದ್ದನ್ನೆಲ್ಲ ತೊಗೊಂಡು ಬಂದಿದ್ಲು ಚಿಕ್ಕಮ್ಮ, ನಿನ್ನೆ ಬರ್ತಾನೆ. ಸೊ ಈಗ ಬರ್ರಿ ಪೂಜೆ ಸ್ಟಾರ್ಟ್ ಆಗ್ತೈತಿ.
ಒಂದು ಅರ್ಧ ತಾಸು ಆತು. ಹ್ಞೂ
ಚಲೋ ಆಯ್ತು.
ಹ್ಞೂ
ಅಲ್ಲ, ನಾವು ಯಾವಾಗ
ಸಾತು.
ಮತ್ತೆ ಆರಾಮ.
ಹಂಗ ಹೋಗಿ ಕಾಕ ತಗೊಂಡು ಅರ್ಬಿ ಚೇಂಜ್ ಮಾಡಿ ಬಂದ್ಬಿಡ್ಪ.
ಹಂಗೆ ಲುಂಗಿ ಕೊಡ್ರಿ.
ಅಲ್ಲೈತಿ ಹೋಗೋದೈತಿ.
ಕೂಡ ಎಲ್ಲರೂ ಕೆಳಗೆ ಕುತ್ಕೊಳ್ರಿ.
ಸ್ನೇಹಿತರೆ, ತಮ್ಮನೂ ಡ್ರೆಸ್ ಚೇಂಜ್ ಮಾಡ್ಕೊಂಡು ನೋಡ್ತಾ ಇದ್ದೀರಿ. ಮತ್ತು ಮೊದಲಿಗೆ ಎಲ್ಲ ಪೂಜೆ ತಯಾರಿನ ಮಾಡ್ತಾ ಇದ್ದಾರೆ, ನಂತರದಲ್ಲಿ ಹೋಮ ಮಾಡ್ತಾರಂತೆ. ನಾನು ಫುಲ್ಲಾಗಿ ಡಿಟೇಲಾಗಿ ಈ ಒಂದು ಕಾರ್ಯಕ್ರಮದ ನಿಮ್ಗೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ಎಂಡ್ವರೆಗೆ ನೋಡಿ ತಿಳಿಸ್ರಿ.
ನಮಃ ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ,
ಅಲ್ಲ ವಿಡಿಯೋ.
ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ.
ಅದನ್ನ ಕದ ಹಾಕ ಗಾಳಿ ಬರ್ತೈತಿ.
ನೋಡ್ರಿ, ಎಲ್ಲರ ಕೈ ಮುಗಿರಿ, ನಿಮ್ಮ ನಮಸ್ಕಾರ ಮಾಡಬೇಕು. ಓಂ ದೇವಸ್ಯ ಗೃಹೇ ಮುನಯೋ ವದಂತ ದೇವಾನಾಂ ಕವಯಃ ಪಾರ್ಥಿವಾತಃ ದೇವಾಯ ಜಗ್ರೇತ ಮನಸ್ಯ ಮಾನೋ ದಿವಿ ದೇವಾ ವಸವೋ ದೀರ್ಘಮಾಯುಃ. ಎಲ್ಲ ನಿಮ್ಮ ಹಿರಿಯರ ಹೆಸರದ್ದು ಮನಸ್ಸಿನಾಗ ಹೇಳ್ಕೊಂಡು ನಮಸ್ಕಾರ ಮಾಡಬೇಕು. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮೋ ನಮಃ. ಕಾರ್ಯಕ್ರಮ ಶುರು ಮಾಡಲಿದ್ದೇವೆ. ಗಣಪತಿ ದೇವರ ಹೆಸರನ್ನ ಮನಸ್ಸಿನಲ್ಲಿ ಹೇಳ್ಕೊಂಡು ಸ್ಮರಣೆ ಮಾಡಿ ನಮಸ್ಕಾರ ಮಾಡಬೇಕು. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಸುಮುಖಸ್ಯ
ಅಲ್ಲ.
ದ್ವಾದಶೇಮಾನಿ ನಾಮಾನಿ ಪ್ರವೇಶಯಾದಪಿ ವಿದ್ಯಾರಂಭೆ ವಿನಾಯಕ ಪ್ರವೇಶೇ ದಂಗಮೇ ತಥಾ ಸಂಗ್ರಾಮೇ ಸಂಕಟೇ ಚೈವ ವಿಘ್ನಸ್ತಸ್ಯ ಜಾಯತೆ. ಶುಕ್ಲಾಂ ವರದರಂ ದೇವಂ ವಿಷ್ಣುಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಭೀಷ್ಟಸಿದ್ಧ್ಯರ್ಥಂ ಪೂಜಾರ್ಚನಾದಿಭಿಃ ಸರ್ವವಿಘ್ನಹರಂ ಗಣಾಧಿಪತಯೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರ್ವದಾ ಸರ್ವಕಾರ್ಯೇಷು ನಾಸ್ತಿ ಮಂಗಲಂ. ಏಷಾಂ ಯಸ್ತ ಭಗವಾನ್ ಮಂಗಳಾಚರಂ ಮುನಿಃ ತದೇವ
ವಿದ್ಯಾಬಲಂ
ವಿನಾಯಕಂ ಬ್ರಹ್ಮ ಬ್ರಹ್ಮ ವಿಷ್ಣು ಮಹೇಶ್ವರಾನ್ ಸರಸ್ವತಿ ಪ್ರಣಾಮನಾದೋ ಸರ್ವಕಾರ್ಯೇಷು ಸಿದ್ಧಯೇ. ಯತ್ರ ಯೋಗೇಂದ್ರ ಕರುಣಾಚ ಹರಃ ತತ್ರ ಶ್ರೀ ನಮಾಮಿ ಧರ್ಮಧರ್ಮಃ.
ಸರ್ವೇಷ್ವಾರ್ಥಕಾರ್ಯೇಷು
ದೇವಾದಿನಂದನ ಬ್ರಹ್ಮೇಶಾನ ಜನಾರ್ದನಾಃ. ಹನ್ನೊಂದು ಸರಿ ನಮಸ್ಕಾರ ಮಾಡ್ಬೇಕು ಎಲ್ಲಾರು. ಲಕ್ಷ್ಮೀನಾರಾಯಣಾಭ್ಯಾಂ ನಮಃ, ಉಮಾಮಹೇಶ್ವರಾಭ್ಯಾಂ ನಮಃ, ಶಚೀಪುರಂದರಾಭ್ಯಾಂ ನಮಃ, ವಾಣೀ ಹಿರಣ್ಯಗರ್ಭಾಭ್ಯಾಂ ನಮಃ, ಮಾತಾಪಿತೃಭ್ಯಾಂ ನಮಃ, ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಗ್ರಾಮದೇವತಾಭ್ಯೋ ನಮಃ, ಸ್ಥಾನದೇವತಾಭ್ಯೋ ನಮಃ, ವಾಸ್ತುದೇವತಾಭ್ಯೋ ನಮಃ, ಆದಿತ್ಯಾದಿನವಗ್ರಹ ದೇವತಾಭ್ಯೋ ನಮಃ.
ನಮಃ, ಉಮಾಮಹೇಶ್ವರಾಭ್ಯಾಂ ನಮಃ, ಶ್ರೀ ನಮಃ, ಹಿರಣ್ಯಗರ್ಭಾಭ್ಯಾಂ ನಮಃ, ಮಾತಾಪಿತೃಭ್ಯೋ ನಮಃ, ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಗ್ರಾಮದೇವತಾಭ್ಯೋ ವಾಸ್ತುದೇವತಾಭ್ಯೋ ನಮಃ, ಆದಿತ್ಯಾದಿನವಗ್ರಹ ದೇವತಾಭ್ಯೋ ನಮಃ, ಏತತ್ಕರ್ಮಪ್ರಧಾನ ದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ
ಸರ್ವೇಭ್ಯೋ ದೇವೇಭ್ಯೋ ನಮಃ. ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ
ನಮೋ ನಮಃ. ತಗೊಳ್ಳಿ, ಅದು ಎಡಗೈ ಒಳಗೆ ಇಟ್ಕೊಂಡು ಬಲಗೈ ಮ್ಯಾಲ ಮುಚ್ಚಿ ಇಲ್ಲಿ ಬಲಗಡೆ ಇಟ್ಕೊಳ್ರಿ, ಬಲಗಡೆ ಮೊಣಕಾಲ ಮೇಲೆ. ಹಾ, ನಮಃ ಶುಭಾಭ್ಯಾಂ ಶುಭೇ ಶೋಭನೆ ಮುಹೂರ್ತೆ ಬ್ರಹ್ಮಣಃ ದೇವರಾರ್ಧೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಚರಣೆ
ಶುಭೆ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ ಶ್ರೇಷ್ಠ ಕಲಿಯುಗೆ
ಅತ್ತಿ ಫೋನ್ ಹಚ್ಚ ಮಂಜು ಬಂದ.
ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾः ಬೌದ್ಧಾವತಾರೇ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಶೋಭಕೃನಾಮ ಸಂವತ್ಸರಸ್ಯ ಉತ್ತರಾಯಣೆ ಹೇಮಂತಋತೌ ಪೌಷಮಾಸೆ ಶುಕ್ಲಪಕ್ಷೇ ಅದ್ಯ ಪಂಚಮ್ಯಾಂ ತಿಥೌ
ದಕ್ಷಿಣೆ ದೇಶೆ ಶೋಭನಾಮ ದಕ್ಷಿಣಾಯನೆ ಅದ್ಯವಾಸರಃ
ಅದ್ಯ ಸಪ್ತಮ್ಯಾಂ ತಿಥೌ ಅದ್ಯ ವಾಸರಃ ವಾಸರಸ್ತು ಅದ್ಯ ಸೌಮ್ಯವಾಸರಯುಕ್ತಾಯಾಂ
ಸೌಮ್ಯವಾಸರ
ಹ್ಞೂ ಎಷ್ಟೊತ್ತಿಗೆ?
ಶುಭದಿವಸನಕ್ಷತ್ರೆ ಶುಭಯೋಗೆ ಶುಭಕರಣೆ ಏವಂ ಗುಣವಿಶೇಷಣವಿಶಿಷ್ಟಾಯಾಂ ಶುಭತಿಥೌ.
ಹ್ಞೂ
ಹೇಳಿ, ಮಮ ಸಹ ಕುಟುಂಬಸ್ಯ ಸಹ ಪರಿವಾರಸ್ಯ ಸಹಾಶ್ರಿತ ವರ್ಗಸ್ಯ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯುಃ ಆರೋಗ್ಯ
ಮಮ ಸಹ ಕುಟುಂಬಸ್ಯ ಸಹ ಪರಿವಾರಸ್ಯ ಸಹಾಶ್ರಿತ ವರ್ಗಸ್ಯ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯು ಆರೋಗ್ಯ
ಒಂದು ಚೀಲ ಹಿಡ್ಕೊಂಬಂದಾನ.
ಆನಂದ ಐಶ್ವರ್ಯ ಅಭಿವೃದ್ಧಿ
ಆನಂದ ಐಶ್ವರ್ಯ ಅಭಿವೃದ್ಧಿ
ಒಂದು ಕೈ ಚೀಲ ಐತೆ ಕೈಯಾಗ.
ಅರ್ಥಂ ಸಮಸ್ತ ಮಂಗಲ ಅವಾಪ್ತಿ ಅರ್ಥಂ ವಿಶೇಷತಃ
ಅರ್ಥಂ ಸಮಸ್ತ ಮಂಗಲ ಅವಾಪ್ತಿ ಅರ್ಥಂ ವಿಶೇಷತಃ
ಅಶುಚಿತ್ವ ನಿವಾರಣ ಪೂರ್ವಕ ಶುಚಿತ್ವ ಪ್ರಾಪ್ತಿ ಅರ್ಥಂ ಕರಿಷ್ಯಮಾಣ
ಅಶುಚಿತ್ವ ನಿವಾರಣ ಪೂರ್ವಕ ಶುಚಿತ್ವ ಪ್ರಾಪ್ತಿ ಅರ್ಥಂ ಕರಿಷ್ಯಮಾಣ
ಮಂಗಲ ಕಾರ್ಯ ಅಧಿಕಾರ ಯೋಗ್ಯತಾ ಸಿದ್ಧ್ಯರ್ಥಂ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಮರಣಸೂಚಿತ ಸರ್ವಾರಿಷ್ಟ ಪರಿಹಾರ ಪೂರ್ವಕ ಸಕಲ ಶುಭಯೋಗ ಶುಭಫಲ ಪ್ರಾಪ್ತ್ಯರ್ಥಂ ನವಗ್ರಹ ದೋಷ ಪರಿಹಾರಾರ್ಥಂ ನವಗ್ರಹ ದೇವತಾ ಆಶೀರ್ವಾದ ಪ್ರಾಪ್ತಿ ಅರ್ಥಂ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅದ್ಯ ದೇಶಕಾಲಾದಿ ಅನುಸಾರತಃ ಯಥಾಮಿಲಿತ ಉಪಚಾರ ದ್ರವ್ಯೈಃ ಏಭಿಃ ಬ್ರಾಹ್ಮಣೈಃ ದ್ವಾರ ವಿನಾಯಕ ಶಾಂತಿಂ ಕರಿಷ್ಯೆ.
ಮಂಗಲ ಕಾರ್ಯ ಅಧಿಕಾರ ಯೋಗ್ಯತಾ ಸಿದ್ಧ್ಯರ್ಥಂ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಮರಣಸೂಚಿತ ಸರ್ವಾರಿಷ್ಟ ಪರಿಹಾರ ಪೂರ್ವಕ ಸಕಲ ಶುಭಯೋಗ ಶುಭಫಲ ಪ್ರಾಪ್ತ್ಯರ್ಥಂ ನವಗ್ರಹ ದೋಷ ಪರಿಹಾರಾರ್ಥಂ ನವಗ್ರಹ ದೇವತಾ ಆಶೀರ್ವಾದ ಪ್ರಾಪ್ತಿ ಅರ್ಥಂ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅದ್ಯ ದೇಶಕಾಲಾದಿ ಅನುಸಾರತಃ ಯಥಾಮಿತ ಉಪಚಾರ ದ್ರವ್ಯೈಃ ಏಭಿಃ ಬ್ರಾಹ್ಮಣೈಃ ದ್ವಾರ ವಿನಾಯಕ ಶಾಂತಿಂ ಕರಿಷ್ಯೆ.
ಸಂಕಲ್ಪವನ್ನು ಮಾಡಿಸಿದ್ದದೇ ಈಗ ಇವತ್ತಿನ ದಿವಸ ನಾವು ವಿನಾಯಕ ಶಾಂತಿ ಹೋಮ ಪೂಜೆಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿ. ಇದನ್ನು ಎದಕ್ಕೋಸ್ಕರ ಮಾಡಿರ್ತೇವೆ ಅಂದ್ರೆ, ಏನೋ ಒಂದು ಮೈಲಿಗೆ ಅಂತ ಇರ್ತಾರೆ, ಯಾರು ತೀರ್ಕೊಂಡಿರ್ತಾರೆ ಅವ್ರ ಸಂಬಂಧ ಏನೋ ಒಂದು ಮೈಲಿಗೆ ಅಂತ ಇರ್ತಾರೆ. ಆ ಮೈಲಿಗೆ ಎಲ್ಲ ದೋಷ ಪರಿಹಾರ ಆಗಿ ನಮಗೆ ಮುಂದೆ ಮಾಡುವಂಥ ಎಲ್ಲ ಕಾರ್ಯಕ್ರಮಕ್ಕೆ ಅಧಿಕಾರ ಪ್ರಾಪ್ತಿಯಾಗಬೇಕು ಅಂತ ಇರ್ತದೆ. ಯಾಕಂದ್ರೆ ಮನೆಯೊಳಗೆ ಯಾರಾದರೂ ತೀರ್ಕೊಂಡ್ರೆ ಒಂದು ವರ್ಷದವರೆಗೆ ಮೈಲಿಗೆ ಆಚರಣೆ ಮಾಡಬೇಕು ಅಂತ ಶಾಸ್ತ್ರ. ಅದಕ್ಕೆ ಒಂದು ವರ್ಷದ ಮಟ್ಟ ಮಾಡ್ಲಿಕ್ಕೆ ಆಗೋದಿಲ್ಲ, ಮನೆಯೊಳಗೆ ಇಂಥ ಪೂಜಾ ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ ಅಂತೇಳಿ ನಾವು ಏನಾದರೂ ಮಾಡ್ತೀವಿ ಅಂತಾದ್ರೆ ಈ ವಿನಾಯಕ ಶಾಂತಿ ಮಾಡ್ಕೊಂಡು ಅದನ್ನು ಮಾಡ್ಲಿಕ್ಕೆ ಬರ್ತದೆ ಶಾಸ್ತ್ರ ಇರೋದ್ರಿಂದ ಇವತ್ತಿನ ದಿವಸ ವಿನಾಯಕ ಶಾಂತಿ ಹೋಮ ಪೂಜೆ ಆಚರಣೆ ಮಾಡ್ತೀವಿ ಅಂತೇಳಿ ಸಂಕಲ್ಪವನ್ನು ಮಾಡಿಸಿರ್ತಾರೆ. ಸರಿ, ಅದೊಂದು ಒಳಗೆ ಹಾಕೊಡ್ರಿ. ಅವ್ರು ನೀರು ಹಾಕ್ತಾರೆ, ಅಕ್ಕಿ ಕಾಳು ಹೂ ನೀರು ಆ ತಟ್ಟಿ ಒಳಗೆ ಬಿಡಬೇಕು. ತತ್ರಾದೋ ಮಹಾಗಣಪತಿ ಪೂಜನಂ ವರ್ಣಪೂಜನಂ ಪಂಚವಾಕ್ಯೈ ಪುಣ್ಯಃ ವಾಚನಂ ಆಚಾರ್ಯ ವರ್ಣನಂಚ ಕರಿಷ್ಯೆ.
ಪೂಜನಂ ಪುಣ್ಯಾವಾಚನಂ ಕರಿಷ್ಯೆ.
ಕಲಶಾರಾಧನಂ ಕರಿಷ್ಯೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ಕಲಶದೇವತಾಭ್ಯೋ ನಮಃ.
ಕಲಶದೇವತಾಭ್ಯೋ ನಮಃ. ಸರ್ವೋಪಚಾರಾರ್ಥೇ ಗಂಧಾಕ್ಷತಪತ್ರಪುಷ್ಪಾಣಿ ಸಮರ್ಪಯಾಮಿ.
ಸರ್ವೋಪಚಾರಾರ್ಥೇ ಗಂಧಾಕ್ಷತಪತ್ರಪುಷ್ಪಾಣಿ ಸಮರ್ಪಯಾಮಿ. ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಕ್ಷತಾಂ ಸರ್ವೇ ಘಂಟಿಕೆ ನಮಸ್ಕಾರ.
ಗಮನಾರ್ಥಂ ರಕ್ಷತಾಂ ಸರ್ವೇ ದೇವತಾಹ್ವಾನಲಾಂಛನಂ ಘಂಟಿಕಾಯ ನಮಃ. ಸರ್ವೋಪಚಾರಾರ್ಥೇ ಗಂಧಾಕ್ಷತಪತ್ರಪುಷ್ಪಾಣಿ ಸಮರ್ಪಯಾಮಿ.
ಘಂಟಿಕಾಯೈ ನಮಃ. ಸರ್ವೋಪಚಾರಾರ್ಥೇ ಗಂಧಾಕ್ಷತಪತ್ರಪುಷ್ಪಾಣಿ ಸಮರ್ಪಯಾಮಿ. ದೀಪಕ್ಕ ಒಂದೊಂದು ಹೂ ಏರಿಸಿ ನಮಸ್ಕಾರ ಮಾಡಿ.
ಬೋಧಿಪ ಜ್ಯೋತಿಷಾಂ ಪ್ರಭ್ಯಃ ದೇವಪುತ್ರಾಸ್ಯ ಸರ್ವಾರ್ಥಾಂ ಪ್ರೇಚ ಮೇ.
ಆರೋಗ್ಯಂ ದೇಹಿ ಪುತ್ರಾಭ್ಯ ಸರ್ವಾರ್ಥಾಂ ಚ ಪ್ರಯಚ್ಛ ಮೇ.
ದೀಪದೇವತಾಭ್ಯೋ ನಮಃ.
ದೀಪದೇವತಾಭ್ಯೋ ನಮಃ. ಸರ್ವೋಪಚಾರಾರ್ಥೇ ಗಂಧಾಕ್ಷತಪತ್ರಪುಷ್ಪಾಣಿ ಸಮರ್ಪಯಾಮಿ.
ಸರ್ವೋಪಚಾರಾರ್ಥೇ ಗಂಧಾಕ್ಷ
ಅಪವಿತ್ರ ಪವಿತ್ರ ವಾ ಸರ್ವಾವಸ್ಥಾಂಗತೋಪಿ ವಾ ಯಸ್ಮರೇ ಪುಂಡರೀಕಾಕ್ಷಂ ಸಬಾಹ್ಯಾಭ್ಯಂತರ ಶುಚಿಃ.
ಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಹ್ಯಾಭ್ಯಂತರ ಶುಚಿಃ ದ್ರವ್ಯಾಣಿ ಸಂಪ್ರೋಕ್ಷ್ಯ ಆತ್ಮಾನಂದ ಪ್ರೋಕ್ಷಯೇತ್.
ಪೂಜಾದ್ರವ್ಯಾಣಿ ಸಂಪ್ರೋಕ್ಷ್ಯ ಆತ್ಮಾನಂದ ಪ್ರೋಕ್ಷಯೇದ. ಈಗ ಶುದ್ಧಿ ಮಾಡಿ ಸಂಕಲ್ಪ ಮಾಡಿ ಮತ್ತು ಮನೆ ದೇವರು ಹಿರಿಯರು ಎಲ್ಲ ಸ್ಮರಣೆ ಮಾಡಿ ಪ್ರಾರ್ಥನೆ ಮಾಡಿ ಎಲ್ಲ ಮಾಡಿದ್ದಾರೆ. ಈಗ ಮೊದಲಿಗೆ ಗಣಪತಿ ಪೂಜಾ ಮಾಡಬೇಕು.
ಪೂಜೆ
ಇಲ್ಲಿ ಅಡಿಕೆ ಬಟ್ಟ ಇಟ್ಟಿದ್ದಾರೆ. ಮನಸ್ಸಿನಾಗ ಗಣಪತಿ ಧ್ಯಾನ ಮಾಡಿ ಇಲ್ಲಿ 3 ಸಲ ಇಲ್ಲಿ ಹೂ ಇರಿಸ್ಬೇಕು.
ಇಲ್ಲೇ ನಮ್ಮ ಕಡೆ ಯಾಕೆ?
ಓಂ ನಮೋ ನಮೋ ಗಣೇಶಾಯ ವಿಘ್ನೇಶಾಯ ನಮೋ ನಮಃ.
ಹೋಗೋಣ ಬರ್ತೀರಿ.
ವಿನಾಯಕಾಯ ವೈದುಭ್ಯಂ ವಿಕೃತಾಯ ನಮೋ ನಮಃ.
ನಮೋ ನಮಃ.
ಅಸ್ಮಿನ್ ಭೋಗಿ ಫಲ ಮಹಾಗಣಪತಿಂ ಸಾಂಗಂ ಸಪರಿವಾರಂ ಸಾಯುಧಂ ತ್ರಿಶಕ್ತಿಕಂ ಆವಾಹಯಾಮಿ.
ಮಹಾಗಣಪತಿಂ ಸಾಂಗಂ ಸಪರಿವಾರಂ ಸಾಯುಧಂ ಆವಾಹಯಾಮಿ. ಅಗ್ನೇರ್ಮಾ ಗಣಪತಿಂ ಆವಾಹಯಾಮಿ.
ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಸ್ಥಾಪಯಾಮಿ ಪೂಜಯಾಮಿ.
ಪೂಜಯಾಮಿ.
ಆವಾಹಿತ ಮಹಾಗಣಪತಯೇ ನಮಃ. ಆಸನಾರ್ಥೇ ಅಕ್ಷತಾಂ ಸಮರ್ಪಯಾಮಿ.
ಅಕ್ಷರಾಂ ಸಮರ್ಪಯಾಮಿ.
ಶ್ರೀಮನ್ಮಹಾಗಣಾಧಿಪತಯೇ ನಮಃ.
ಗಣಾಧಿಪತಯೇ ನಮಃ.
ಇಲ್ಲಿ ಕೈ ಮಾಡ್ರಿ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಪಾದ್ಯಂ ಸಮರ್ಪಯಾಮಿ, ಅರ್ಘ್ಯಂ ಸಮರ್ಪಯಾಮಿ, ಆಚಮನೀಯಂ ಸಮರ್ಪಯಾಮಿ, ಸ್ನಾನಂ ಸಮರ್ಪಯಾಮಿ.
ಆಚಮನೀಯಂ ಸಮರ್ಪಯಾಮಿ. ಸ್ನಾನಂ.
ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಹೇ ಹೇ ರಂಬತ್ವಮೇಕ್ಷೇಹಿ ಅಂಬಿಕಾ ತ್ರ್ಯಂಬಕಾತ್ಮಜ ಸಿದ್ಧಿಬುದ್ಧಿ ತತ್ರ ಧರ್ಮದೋ ದೈಕಪೂಜಿತ ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಸ್ನಾನಂ ಸಮರ್ಪಯಾಮಿ. ವಸ್ತ್ರಾಪವಸ್ತ್ರಾರ್ಥೇ ಉಪವೀತಾರ್ಥೇ ಅಕ್ಷತಾಂ ಸಮರ್ಪಯಾಮಿ. ವಿಲೇಪನಾರ್ಥೇ ಚಂದನಂ ಸಮರ್ಪಯಾಮಿ. ಒಂದು ಹೂವು ಅಷ್ಟಮದ ಎಲ್ಲಿಕೊ. ವಿಲೇಪನಾರ್ಥೇ ಚಂದನಂ ಸಮರ್ಪಯಾಮಿ. ಅಲಂಕಾರಾರ್ಥೇ ಅಕ್ಷತಾಂ ಸಮರ್ಪಯಾಮಿ. ಹರಿದ್ರಾ ಕುಂಕುಮಾದಿ ಸಕಲ ಸೌಭಾಗ್ಯ ದ್ರವ್ಯಾಣಿ ಸಮರ್ಪಯಾಮಿ. ಪೂಜಾರ್ಥೇ ಯಥಾಕಾಲೋದ್ಭವ ನಾನಾವಿಧ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಎಲ್ಲರೂ ನಮಸ್ಕಾರ ಮಾಡಬೇಕು. ಸುಮುಖಾಯ ನಮಃ, ಭಾಲಚಂದ್ರಾಯ ನಮಃ, ಕುಮಾರಗುರವೇ ನಮಃ, ಮೂಷಕವಾಹನಾಯ ನಮಃ, ಸರ್ವಸಿದ್ಧಿಪ್ರದಾಯಕಾಯ ನಮಃ, ಶ್ರೀಮನ್ಮಹಾಗಣಾಧಿಪತಯೇ ನಮಃ. ನಾಮ ಪೂಜಾಂ ಸಮರ್ಪಯಾಮಿ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ನೈವೇದ್ಯಾರ್ಥೇ ಪ್ರತಿಷ್ಠಾಪಿತ. ಅದು ಅಷ್ಟಮದ ಇದು ಕೊಟ್ಟು ಅನಯೋಃ ಕಲಶಯೋಃ ವರುಣಂ ಸಾಂಗಂ ಸಪರಿವಾರಂ ಸಾಯುಧಂ ತ್ರಿಯರ್ಘಂ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ವರುಣಾಯ ನಮಃ. ವಸ್ತ್ರಾಪವಸ್ತ್ರಾರ್ಥೇ ವಸ್ತ್ರಂ ಸಮರ್ಪಯಾಮಿ. ಉಪವೀತಾರ್ಥೇ ಅಕ್ಷತಾನ್ ಸಮರ್ಪಯಾಮಿ. ವಿಲೇಪನಾರ್ಥೇ ಚಂದನಂ ಸಮರ್ಪಯಾಮಿ. ಅಲಂಕಾರಾರ್ಥೇ ಅಕ್ಷತಾನ್ ಸಮರ್ಪಯಾಮಿ. ಹರಿದ್ರಾ ಕುಂಕುಮಾದಿಗಳ ಸೌಭಾಗ್ಯದ್ರವ್ಯಾಣಿ ಸಮರ್ಪಯಾಮಿ. ಪೂಜಾರ್ಥೇ ಯಥಾಕಾಲೋದ್ಭವ ನಾನಾವಿಧ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ವನಸ್ಪತಿರಸೋದ್ಭವ ಧೂಪದೀಪೌ ಸಮರ್ಪಯಾಮಿ. ಬ್ರಹ್ಮಾಫಲನೈವೇದ್ಯಂ ನಿವೇದಯಾಮಿ. ಪ್ರೋಕ್ಷ್ಯ ಪರಿಶಿಚ್ಯ ಪ್ರಾಣೋಪಾನೋ ವ್ಯಾನದಾನ ಸಮಾನಾಃ ಮುಖವಾಸಾರ್ಥೇ ತಾಂಬೂಲದಾಂ ಪತಿ ಮಹಾವರುಣಃ ಪ್ರೀಯತಾಂ. ಮತ್ತೆ ಆಗಲೇ ಏನು ಹೇಳ್ಕೊಡು. ಮಮ ಶಾಂತ್ಯರ್ಥಂ ದುರಿತಕ್ಷಯಕಾರಕಾಃ ಸರ್ವೇ ಮಮ ಶಾಂತ್ಯರ್ಥಂ ಕ್ಷಿಪೇತ. ಈಗ ಎಲ್ಲರೂ ನಿಮ್ಮ ನಿಮ್ಮ ತಂದೆ ತಾಯಿ, ಅಜ್ಜ ಅಜ್ಜಿ, ನಿಮ್ಮ ಮನೆ ದೇವರು, ನಿಮ್ಮ ಗುರುಗಳು, ಸ್ವಾಮಿಯವರು, ಅಜ್ಜರು ಯಾರಿದ್ದಾರೆ ಎಲ್ಲರದು ಹೆಸರು ಮನಸ್ಸಿನಾಗ ಹೇಳ್ಕೊಂಡು ಎಲ್ಲ ಪ್ರಾರ್ಥನೆ ಮಾಡಿಕೊಂಡು ನಮಸ್ಕಾರ ಮಾಡಬೇಕು. ಮಾತೃದೇವೋ ಭವ. ಮಾತಾಮಹ ಪಿತಾ ಚ ಪ್ರಮಾತಾ ಮಹಾಕಾಲಯಃ ಏತೇ ಮಂಗಲಂ. ಎಲ್ಲ ಹಾಕಿ ನಮಸ್ಕಾರ ಮಾಡಿ. ಓಂ ಬ್ರಾಹ್ಮ್ಯಂ ಪುಣ್ಯಂ ಹರೇ ರಸಂಭವನಕಾರಕಂ ವೇದಪಕ್ಷೋಭವನ್ ಪುಣ್ಯಾನ್ ಪ್ರಬಂಧನಃ. ನೀವು ಹೇಳಬೇಕು. ಮಹ್ಯಂ ಮಹ್ಯಂ ಸಹಕುಟುಂಬೆ ಮಹಾಜನಾನ್
ಸಕುಟುಂಬೆ
ವಿನಾಯಕ ಶಾಂತ್ಯಾಖ್ಯಸ್ಯ ಕರ್ಮಣಃ ನಮಸ್ಕಾರ ಮಾಡಬೇಕು. ಅಸ್ತು ಪುಣ್ಯಾಹಂ ಅಸ್ತು ಪುಣ್ಯಾಹಂ ಅಸ್ತು ಪುಣ್ಯಾಹಂ ಸ್ವಸ್ತಿರ್ಯಾತ ಗಣಾಚಾಕ ಪುಣ್ಯಕಲ್ಯಾಣ ವಿನಾಯಕ ಪ್ರಿಯ ತಾಂ ಸ್ವಸ್ತಿಂ ವಾಂ ಪ್ರವಂತನಃ ಮಹ್ಯಂ ಸಹಗುಣಮೇ ಮಹಾಜನಾನುಕರ್ವಾಣಾಯ ಸಂಕಲ್ಪಿತ ವಿನಾಯಕ ಶಾಂತ್ಯಾಖ್ಯಾಯ ಕರ್ಮಣೆ ಸ್ವಸ್ತಿಂ ಭವಂತಃ ಬ್ರುವಂತು.
ಮಹ್ಯಂ
ಆಯುಷ್ಮತೆ ಸ್ವಸ್ತಿ ಆಯುಷ್ಮತೆ ಸ್ವಸ್ತಿ ಆಯುಷ್ಮತೆ ಸಾಗರಶ್ರಿಯಾಮಂಗಲ ಮಹಾಲಕ್ಷ್ಮೀ ಪೂರ್ಣಾಪೂರ್ಣಚಂದ್ರಿಯ ತಾಂ ಸ್ವಸ್ತಿಂ ಭವ ಬ್ರುವಂತನಃ. ಮಹ್ಯಂ ಸಹಗುಣಮೇ ಮಹಾಜನಾನುಕರ್ವಾಣಾಯ
ಮಹ್ಯಂ
ಅತಿಜಪೇಕ್ಷಮಾಣಾಯ ಅದ್ಯಕರ್ಷಮಾನ ಸಂಕಲ್ಪಿತ ವಿನಾಯಕ
ವೃದ್ಧಿಂ ಭವಂತಃ ಬ್ರುವಂತಃ ಕರ್ಮದಾಂ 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 ವೃದ್ಧಿ ಸಮೃದ್ಧಿ ಕ್ಷೀರಾದಿತಮತ್ಪನ್ನ ಮಧ್ಯಮಾನೇ ಭವಂತಃ ವಿಷ್ಣುಪ್ರಿಯಾಂ ಶ್ರಿಯಂ ಭವ ಬ್ರುವಂತು ನಃ. ಮಹ್ಯಂ
ಮಹ್ಯಂ
ಸಹಗುಣಮೇ ಮಹಾಜನಾಮಸ್ಕರ್ವಾಣಾಯ ಅತಿಜಪೇಕ್ಷಮಾಣಾಯ ಅದ್ಯಕರ್ಷಮಾನ ಸಂಕಲ್ಪಿತ ವಿನಾಯಕ ಶ್ರೀರಸ್ತು ಭವಂತೋ ಬ್ರುವಂತ.
ಸಹಕುಟುಂಬನೆ ಮಹಾಜನಾನುಕರ್ವಾಣಾಯ ಶ್ರೀವೃತಮಪೇಕ್ಷಮಾಣಾಯ ವಿನಾಯಕ ಶಾಂತ್ಯಾಖ್ಯಸ್ಯ ಕರ್ಮಣಃ ಕರ್ಮಣೆ ಭವಂತಃ ಬ್ರುವಂತಃ ಶ್ರೀ ಶ್ರೀ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೇಂಕಟನಾಥಾಯ
ಅಸ್ತು ಶ್ರೀ ಅಸ್ತು ಶ್ರೀ ವರ್ಷದಂ ಪೂರ್ಣಮಸ್ತು. ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ದೇವನಃ.
ಮಹ್ಯಂ ಸಹಕುಟುಂಬನೆ
ಮಹ್ಯಂ
ಮಹಾಜನಾಮಸ್ಕರ್ವಾಣಾಯ ಅತಿಜಪೇಕ್ಷಮಾಣಾಯ ಅದ್ಯಕರ್ಷಮಾನ ಸಂಕಲ್ಪಿತ ವಿನಾಯಕ ಕಲ್ಯಾಣಂ ಭವಂತೋ ಬ್ರುವಂತೋ.
ಮಹಾಜನಾಮನುಕರ್ವಾಣಾಯ ಶ್ರೀವೃತಮಪೇಕ್ಷಮಾಣಾಯ ಸಂಕಲ್ಪಿತ ವಿನಾಯಕ ಶಾಂತ್ಯಾಖ್ಯಸ್ಯ ಕರ್ಮಣಃ ಕಲ್ಯಾಣಂ ಭವಂತಃ ಬ್ರುವಂತೋ.
ಅಸ್ತು ಕಲ್ಯಾಣಂ ಕಲ್ಯಾಣಂ
ಅಸ್ತು ಕಲ್ಯಾಣಂ ಅಸ್ತು ಕಲ್ಯಾಣಂ ಮಂಗಲಾನಿ ಭವಂತೋ ವರ್ಷಿತಂ ಪೂರ್ಣಮಸ್ತು ಕುಲಾಭಿವೃದ್ಧಿರಸ್ತು ದೇವತಾ ವಿನಾಯಕಾದಿ ದೇವತಾ ಪ್ರಿಯಂತಾಂ ವಾಗರ್ಥಾವಿವ ಸಂಪೃಕ್ತ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ.
ಸರ್ವಾಂಗ ದೇವತಾ ಶ್ರೀ ಪ್ರಿಯಂತಾಂ ಸಂಪೃಕ್ತ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ.
ನೀವು ಹೇಳ್ರಿ. ಪಂಚ ವಾಕ್ಯ ಪುಣ್ಯಾಹ ವಾಚನ ಫಲ ಸಮೃದ್ಧಿ ಅಸ್ತ್ವಿತಿ ಭವಂತಃ ಬ್ರುವಂತು.
ಪಂಚ ವಾಕ್ಯ ಪುಣ್ಯಾಹ ವಾಚನ ಫಲ ಸಮೃದ್ಧಿಃ ಅಸ್ತ್ವಿತಿ ಭವಂತಃ ಬ್ರುವಂತು.
ಪುಣ್ಯಾಹ ವಾಚನ ಫಲ ಸಮೃದ್ಧಿರಸ್ತು.
ಪುಣ್ಯಾಹ ವಾಚನ ಫಲಸಮೃದ್ಧಿರಸ್ತು.
ಹೇಳಬೇಕು. ಮಮ ಯಜ್ಞೇಸ್ಮಿನ್ನಾಚಾರ್ಯೋ ಭವತು ವ್ರತ ಅಸ್ಯ ಆಗಸ್ರಜ್ಪದ್ಮ ಭವಂತಃ ಪ್ರತಿದಾಮಯ
ಮಮ
ಸುಪ್ರಸನ್ನೇತಿ ಕರ್ಮೇದಂ ವಿಧಿಪೂರ್ವಕಂ.
ಸ್ವಪ್ರಸನ್ನೈಷ ಕರ್ತವ್ಯಂ ಕರ್ಮೇದಂ ವಿಧಿಪೂರ್ವಕಂ. ಅಕ್ಕಿ ಕಾಳು ತಗೊಳ್ರಿ. ಮೂರು ಮಂದಿ ಭಟ್ರ ಮೇಲೆ ಕೂತಲ್ಲಿಂದ ಹಾಕ್ರಿ ಧೂಳಿಂದ. ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣಹಿತಾಯ ಚ ಜಗದ್ಹಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ.
ಗೋವಿಂದಾಯ ನಮೋ ನಮಃ.
ಗಂಧಾದಿ ಸಕಲಾರಾಧನೆ ಸ್ವರ್ಗದ ಪೂಜಾ ಸಾಂಗದ ಫಲಸಿದ್ಧಿರಸ್ತು. ವಿನಾಯಕ ಶಾಂತ್ಯಾಂಗಭೂತಂ ಬುಧೋಹಮಾಚಾರ್ಯ ಕರ್ಮ ಕರಿಷ್ಯೆ. ನಿರ್ವಿಘ್ನದಾಶತಂ ಮಹಾಗಣಪತಿ ಸ್ಮರಣಂ ಚ ಕರಿಷ್ಯೆ. ಗಂಗಣಪತಯೇ ನಮಃ. ಪೃಥಿವೀತಿ ಮಂತ್ರಸ್ವಾಮಿ ಪೃಷ್ಠ ಗುರುಮೋ ದೇವತಾ ಸುಂದರಂ ಛಂದಃ ಆಸನೆ ವಿನಿಯೋಗಃ. ಓಂ ಪೃಥಿವ್ಯಾ ತಥಾ ಲೋಕಾದೇವಿತ್ವಂ ವಿಷ್ಣುನಾಥ ದಂತಧಾರೆ ಮಾಂ ರಾಜತೆ ಅಪತರಮಂಗಲೇ ಭೂತಾಯ ಭೂತಾಮಂ ಸ್ಥರಾಃ ಯಭೂತಾಮಿನಗತಾಸ್ತೆ ಗಚ್ಚಂತಿ ಸೇವಾನ್ಯ ಮತಮಾರಭೆ ತೀಕ್ಷದಂಶ ಮಹಾಕಾಯ ಗಲ್ಭಾಂಡಧನಾಭವ ಭೈರವಾನಸ್ತಭ್ಯಂ ನದ್ಯಾನಾದಮನಸಿ ಶ್ರೀವಾಂಗುಣಸಿದ್ಧಂ ಷಡಂಗನ್ಯಾದಾಂಶ ಕರಿಷ್ಯೆ. ಓಂ ಗಂಗಣಪತಯೇ ನಮಃ. ಅಂಗುಷ್ಟಾಭ್ಯಾಂ ನಮಃ. ಹೃದಯಾಯ ನಮಃ. ಗಂಗಣಪತಯೇ ನಮಃ. ತರ್ಜನೀಭ್ಯಾಂ ನಮಃ. ತರ್ಜನಿ ಸ್ವಾಹ. ಗಂಗಣಪತಯೇ ನಮಃ. ಮಧ್ಯಮಾಭ್ಯಾಂ ನಮಃ. ಶಿಖಾಯ ಗಂಗಣಪತಯೇ ನಮಃ. ನಾಮಿಕಾಭ್ಯಾಂ ನಮಃ. ಕವಿತಾಯಂ ಗಂಗಣಪತಯೇ ನಮಃ. ಕಟಿಕಾಭ್ಯಾಂ ನಮಃ. ನೇತ್ರಾಯ ಗಂಗಣಪತಯೇ ನಮಃ. ಕರ್ತಕೃಷ್ಣಾಭ್ಯಾಂ ನಮಃ. ಪಟ.
ಯದತ್ರ ಸಂಸದಭೂತಂ ದಾನಮಾರ್ಗಂ ಸರ್ವದಾ ದಾನಂ ದತ್ವಾ ಸರ್ವಂ ಯತ್ರ ತತ್ರ ಗಚ್ಚತು. ಇದಂ ತೇ ಪುಂಡರೀಕಾಕ್ಷ ನಮಸ್ತೆ ವಿಷ್ಣುಭಾವನಾ ಶುಚಿರಗ್ನ ಶುಚಿರ್ವಾಯ ಶುಚಿಃ ಶುಚಿಃ ಶುಕ್ರ ಶುಚಿರ್ಗಂಗಾ ಕುರ್ವಂತೆ ತತ್ಸರ್ವಂ ಶುಚಿಃ. ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಹ್ಯಾಭ್ಯಂತರಶುಚಿಃ. येनोपचन्दाक्षमरक्षदेवीं दैत्यघ्नमात्रे प्रमोक्षमित्रं कल्याणरूपं शरणं प्रपद्ये भयं जीवं दुर्जनस्तनोदो देवाः अयान्तो यातुधनापयन्तो विष्णो देवनक्षत्रा भौमो प्रादेशं कुर्यात्। अद्य पूर्वोत्तरवर्तमानां देवं गुणविजयजनुष्ठायां शोभतिथौ श्रीपरमेश्वरप्रीत्यर्थं सङ्कल्पितः। विनायकशान्ताङ्गभूतं कलशस्थापनं मुख्यदेवतास्थापनं तत्पूजनं च करिष्ये।
ಏ ಧನು.
आवाहितदेवताभ्यो नमः। ध्यायामि, ध्यानं समर्पयामि। आवाहनार्थे अक्षतान् समर्पयामि। आसनार्थे अक्षतान् समर्पयामि। पादारविन्दयोः पाद्यं पाद्यं समर्पयामि। करयोः अर्घ्यमर्घ्यं समर्पयामि। मुखे आचमनीयं समर्पयामि। स्नानं समर्पयामि। आवाहितदेवताभ्यो नमः। ॐ असुरास्त्वामभिषिञ्चन्तो ब्रह्मविष्णुमहेश्वराः वासुदेव जगन्नाथ सनातनजनविभोः स्नानं समर्पयामि। वस्त्रापवस्त्रार्थे प्रत्यक्षवस्त्रं समर्पयामि। विलेपनार्थे चन्दनं समर्पयामि। अलङ्कारार्थे अक्षतां समर्पयामि। हरिद्रा कुङ्कुमादिसकलसौभाग्यद्रव्याणि ಸಮರ್ಪಯಾಮಿ. ಸ್ವಲ್ಪ ಬರ್ರಿ, ಅಲ್ಲಿ ಒಂದು ಎಲ್ಲ ಕಡೆ ಒಂದೊಂದು ಹೂ ಏರಿಸ್ರಿ. ಹೂ ಇಲ್ಲದ ಇಲ್ಲ, ಧೂಪದ ಇಲ್ಲ. ಪೂಜಾರ್ಥೇ ಯಥಾ ಕಾಲೋದ್ಭವ ನಾನಾವಿಧ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಧೂಪಮಾಘ್ರಾಪಯಾಮಿ.
धूपाग्रे सर्वदेवानां धूपोऽयं
ಭಕ್ತ್ಯಾದೇವಂ ಪ್ರಯಚ್ಛಾಮಿ ದೇವನಮಾತ್ಮನೆ
देवाग्रमात्मने त्राहि माङ्गर्याघोरा दीपोऽयं
ಧೂಪದೀಪೌ. ಓಂ ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಆವಾಹಿತದೇವತಾಭ್ಯೋ ನಮಃ. ಮಂಗಲನೀರಾಜನದೀಪಂ ದರ್ಶಯಾಮಿ. ವಸ್ತ್ರರಕ್ಷಾಂ ಧಾರಯಾಮಿ. ಹಸ್ತಂ ಪ್ರಕ್ಷಾಳ್ಯ.
ತಗೋರೆಲ್ಲ.
ಆವಾಹಿತದೇವತಾಭ್ಯೋ ನಮಃ. ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಎದ್ದು ನಿಂತ್ಕೋಬೇಕು. ಸೈಡಿಗೆ ಬರ್ರಿ. ನಿಂತಲ್ಲೇ ಮೂರು ಸುತ್ತು ಹಾಕ್ರಿ. ಕಣಿ ಹಚ್ಚಿ ನಮಸ್ಕಾರ ಮಾಡಿ ನೆಲ. ಓಂ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಗತಾನಿ ಚ ತಾನಿ ಜನ್ಮ ಪದೇ ಪದೇ ಪಾಪೋಹಂ ಪಾಪಕರ್ಮಾಣಾಂ ಪಾಪಾತ್ಮಾ ಪಾಪಸಂಭವ.
ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ.
ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಪರಮೇಶ್ವರ.
ಪರಮೇಶ್ವರ.
ಪ್ರದಕ್ಷಿಣಾಂ ಸಮರ್ಪಯಾಮಿ. ಅನಂತ ಸಾಷ್ಟಾಂಗ ನಮಸ್ಕಾರಾನ್ ಸಮರ್ಪಯಾಮಿ.